ಕಡೆ ನನ್ನ ಪ್ರಶ್ನೆಯ ಪ್ರಮೋಷನ್ನಿಗೆ ಮಾದೇವ ಚಿತ್ರತಂಡ ಕೊಟ್ಟ ಹಣ ಎಷ್ಟು ಅಂತ ಹೇಳ್ತಾ ಇದ್ದೀನಿ. ಸ್ನೇಹಿತರೆ ನಮಸ್ಕಾರ. ಭಾಳ ಖುಷಿಯಾಗ್ತಾ ಇದೆ, ಜೊತೆಗೆ ಸ್ವಲ್ಪ ದುಃಖ ಕೂಡ ಹೌದು. ಈ ವಿಡಿಯೋದಲ್ಲಿ ಈ ಬಗ್ಗೆ ಮಾತಾಡ್ತಾ ಇದ್ದೀನಿ. ವಿಡಿಯೋ ಕಡೆ ತನಕ ನೋಡಿ, ಯಾಕಂದರೆ ನಾನಿಲ್ಲಿ ಕೊಟ್ಟಿರೋ ಒಂದು ಪ್ರಶ್ನೆಗೆ ಉತ್ತರ ನಿಮಗೆ ಕಡೆಯಲ್ಲಿ ಸಿಗೋದು ಕೂಡ. 25 ದಿನಗಳ ಸಂಭ್ರಮದಲ್ಲಿ ಮಾದೇವ ಸಿನಿಮಾ ಇದೆ. ಭಾಳ ಖುಷಿಯಾಗತ್ತೆ ಈ ವಿಚಾರ ತಿಳಿದು. ಯಾಕೆಂದರೆ ಇತ್ತೀಚೆಗೆ ಕಾಟೇರ ಸಿನಿಮಾ ಬಂದ ನಂತರ ಯಾವುದೇ ಸಿನಿಮಾಗಳು 4ನೇ ವಾರಕ್ಕೆ ಬಂದದಿಲ್ಲ. 25ನೇ ದಿನದ ಸಂಭ್ರಮದತ್ತ ಒಂದು ಹೋಗಿದ್ದು ಇಲ್ಲ. ಮತ್ತು ಈ ಸಿನಿಮಾ ಬಗ್ಗೆ ನಾನು ಫೇಸ್ಬುಕ್ಕಲ್ಲಿ ಭಾಳಷ್ಟು ಪೋಸ್ಟ್ಗಳ, 30ಕ್ಕೂ ಹೆಚ್ಚು ಪೋಸ್ಟ್ಗಳು, 2 ವೀಡಿಯೋಗಳನ್ನ ಹಾಕಿದ್ದೆ, ಒಂದು ರೀಲ್ಸ್ ಕೂಡ ಮಾಡಿದ್ದೆ ನಾನು. ಸೊ ಇದಕ್ಕೆ ಪ್ರಮೋಷನ್ಗೆ ನಿಮಗೆಲ್ಲ ಎಷ್ಟು ಹಣ ಕೊಟ್ಟರು ಚಿತ್ರತಂಡ ಅಂತ ಭಾಳ ಜನ ಭಾಳ ಕೇಳ್ತಾ ಇದ್ದಾರೆ. ಪಾಪ ಅವರು ಖುಷಿಯಾಗಿ ಕೇಳ್ತಾ ಇದ್ದಾರೋ ಇಲ್ಲ ಹೊಟ್ಟೆಯವರಿಂದ ಕೇಳ್ತಾ ಇದ್ದಾರೋ ಬೇಜಾರಿಂದ ಗೊತ್ತಿಲ್ಲ, ಯಾವುದರಿಂದ ಕೇಳ್ತಿದ್ದಾರೆ ಅಂತ ನನಗೆ ಗೊತ್ತಿಲ್ಲ. ಅವ್ರಿಗೆ ಕೂಡ ನಾನು ಉತ್ತರ ಕೊಡ್ತಾ ಇದ್ದೇನೆ. ಸ್ನೇಹಿತರೆ, ಮಾದೇವ ಸಿನಿಮಾ ಜೂನ್ 6ನೇ ತಾರೀಕು ಬಿಡುಗಡೆ ಆಗುತ್ತೆ. ತುಮಕೂರಿನಲ್ಲಿ ಎಸ್ ಮಾಲಿನಲ್ಲಿರುವ ಐನಾಕ್ಸ್ ಮತ್ತು ಮಾರುತಿ ಚಿತ್ರಮಂದಿರ ಏಕಪರದೆ ಚಿತ್ರಮಂದಿರದಲ್ಲಿ ಬಿಡುಗಡೆ ಆಗುತ್ತೆ. ಸೊ ನಾನು ಎಸ್ ಮಾಲಲ್ಲಿ ಮಧ್ಯಾಹ್ನ 11:15 11:30ಗೋ ಶೋ ಇತ್ತು ಅವತ್ತು, ಜೂನ್ 6ನೇ ತಾರೀಕು. ಬೆಳಗ್ಗೆ ಒಂದು, ಮಧ್ಯಾಹ್ನ ಒಂದು, ಸಂಜೆ ಏನೋ ಒಂದು ಶೋ ಇತ್ತು. ನಾನು ಬೆಳಗ್ಗೆ ಹೋಗಿ ಬಂದೆ ಸಿನಿಮಾಗೆ. ಫಸ್ಟ್ ಹಾಫ್ ತನಕ ಒಂದು ಮಾಮೂಲಿ ಸಿನಿಮಾ ಅಂತ ಅನ್ನಿಸ್ತು. ಭಾಳ ವರ್ಷಗಳ ನಂತರ ಸೋಲೋ ಹೀರೋ ಆಗಿ, ಅಂದರೆ ರಾಬರ್ಟ್ ಸಿನಿಮಾದ ನಂತರ ಆ ವಿನೋದ್ ಪ್ರಭಾಕರ್ ಅವರು ನಾಯಕನಾಗಿ ಅಭಿನಯಿಸಿದ್ದಾರೆ ಅನ್ನೋ ಖುಷಿಗೋಸ್ಕರ ನಾನು ಆ ಸಿನಿಮಾಗೆ ಮೊದಲನೇ ದಿನ ನೋಡಬೇಕು ಅಂತ ಹೋಗಿದ್ದು ಕೂಡ. ಆದರೆ ಫಸ್ಟ್ ಹಾಫ್ ಮುಗಿದು ಸೆಕೆಂಡ್ ಹಾಫ್ ಶುರುವಾಗುತ್ತಲ್ಲ, ಅಲ್ಲಿ 2 ಪಾತ್ರಗಳ ಒಂದು ಟ್ರಾನ್ಸ್ಫಾರ್ಮೇಷನ್ ಇದೆ. ಒಂದು ವಿಲನ್ನು, ಇನ್ನೊಂದು ಮತ್ತು ಈ ನಾಯಕ. ಸೊ ಈ ಒಂದು ಕ್ಲೈಮ್ಯಾಕ್ಸ್ ಅಂತ ಏನು ಒಂದು ಬಿಗಿನಿಂಗ್ ಆಫ್ the end ಏನು ಶುರುವಾಗುತ್ತೆ ಆ ಕಡೆಯ ಒಂದು 15-20 ನಿಮಿಷಗಳು, ಅಲ್ಲಿ ವಿನೋದ್ ಪ್ರಭಾಕರ್ ಇಡೀ ಸಿನಿಮಾ ನೀವು ನೋಡಿದ್ದಕ್ಕೂ ಸಾರ್ಥಕ ಇಷ್ಟೋ ತನಕ ಅಂತ ಅನ್ಸೋ ಒಂದು ಭಾವವನ್ನು ಮೂಡಿಸ್ಬಿಟ್ರು. ನನಗೆ ಅಲ್ಲಿ ವಿನೋದ್ ಪ್ರಭಾಕರ್ ಭಾಳ ಇಷ್ಟ ಆಗ್ಬಿಟ್ರು ಅನ್ನಿಸ್ತು. ಇಲ್ಲ, ವಿನೋದ್ ಪ್ರಭಾಕರ್ ಇವತ್ತು ಖಂಡಿತ ಈ ಸತಿ ಈ ಸಿನಿಮಾ ರಿಲೀಸ್ ಮಾಡಿ ಇವತ್ತು ಖಂಡಿತ ಗೆದ್ದರು. ಅವರು ಭಾಳಷ್ಟು ಸಿನಿಮಾಗಳನ್ನ ಮಾಡಿದ್ದಾರೆ, ಆದರೆ ತುಂಬ ಯಶಸ್ಸನ್ನು ಗಳಿಸಿಲ್ಲ. ಈ ಸಿನಿಮಾದಲ್ಲಿ ಖಂಡಿತ ಗಳಿಸಿದ್ದಾರೆ, ಗಳಿಸ್ತಾರೆ ಅಂತ ಅನ್ನಿಸ್ತು. ಆದರೆ ನನಗೆ ಭರವಸೆ ಇರಲಿಲ್ಲ. ಯಾಕೆಂದರೆ ಇವತ್ತು ಕನ್ನಡ ಸಿನಿಮಾಗಳನ್ನ ನೋಡೋರು ಭಾಳಷ್ಟು ಜನ, ಥಿಯೇಟ್ರುಗಳಿಗೆ ಹೋಗಿ ನೋಡೋರಂತೂ ಭಾಳಷ್ಟು ಜನ ಕಮ್ಮಿ ಆಗಿದ್ದಾರೆ. ತುಂಬ ಸೂಪರ್ ಸ್ಟಾರ್ ಇದ್ದರೆ ಮಾತ್ರ ಒಂದು 2 ವಾರ ಹೋಗಿ ನೋಡ್ತಾರೆ. ಆದರೆ ಕ್ರಮೇಣ ಈ ಒಂದು ಏನು ಪ್ರಚಾರ, ನಾನು ಭಾಳ ಯಾವ್ದಾದ್ರು ಒಂದು ಸಿನಿಮಾ ಚೆನ್ನಾಗಿತ್ತು ಅಂದರೆ ನನ್ನ ಈ ಫೇಸ್ಬುಕ್ಕು ಮತ್ತು ಇನ್ಸ್ಟಾಗ್ರಾಮ್ ಸಿನಿಮಾ ಇಂಥ ದಿನ ಬರುತ್ತೆ ಅನ್ನೋದ್ರಿಂದನೇ ಒಂದು ಪೋಸ್ಟ್ ಹಾಕೋ ಮೂಲಕ ಈವನ್ ಯೂಟ್ಯೂಬ್ ಚಾನಲಲ್ಲೂ ಕೂಡ ಅದನ್ನು ಪೋಸ್ಟ್ ಮಾಡಿರ್ತೇನೆ. ಅಲ್ಲಿಂದನೇ ಒಂದು ಪ್ರಚಾರ ಶುರು ಮಾಡಿರ್ತೀನಿ. ಮತ್ತು ಆ ಸಿನಿಮಾ ನೋಡಬೇಕು ಅಂತಲೇ ಅವತ್ತೇನು ಕೆಲಸ ಬರ್ದಂಗೆ ಕೂಡ ನಾನು ನೋಡ್ಕೊಂಡಿರ್ತೇನೆ. ಸೊ ಈ ರೀತಿ ಒಂದು ಮಾದೇವ ಸಿನಿಮಾನ ನೋಡಿದ್ದು. ಓವರ್ ಆಲ್ ಆಮೇಲೆ ನೋಡಿದ್ರೆ ಆ ಸಿನಿಮಾದ ಕ್ಯಾಮರಾ ವರ್ಕು, ಮ್ಯೂಸಿಕ್ಕು, ನಿರ್ದೇಶಕರು ಏನು ನಿರ್ದೇಶನ ಮಾಡಿದ್ದಾರೆ, ಕತೆ ಚಿತ್ರಕಥೆ ಬರ್ಕೊಂಡು ಓವರ್ ಆಲ್ ಆ ಒಂದು ನನಗೆ ಸಿನಿಮಾ ಇಷ್ಟ ಆಯಿತು. ಅದನ್ನು ನಾನು ಪ್ರಮೋಟ್ ಮಾಡಿದೆ, ಫೇಸ್ಬುಕ್ಕಲ್ಲಿ ಬರೆದೆ, ವಿಡಿಯೋ ಮಾಡಾಕಿದೆ. ವಿಡಿಯೋ ಸುಮಾರು ಲಕ್ಷಾಂತರ ಜನ ನೋಡಿದ್ರು, ಯೂಟ್ಯೂಬಲ್ಲೂ ಸಾವಿರಾರು ಜನ ನೋಡಿದ್ರು. ಸೊ ನಾನು ಮೊದಲಿಂದಲೂ ವಿನೋದ್ ರಾಜ್ಕುಮಾರ್ ಅಭಿಮಾನಿ. ಅದಕ್ಕೆ ಕಾರಣ ಬೇರೆ ಏನೂ ಅಲ್ಲ, ಅವರು ಸಾಕಷ್ಟು ಜನ ನಾವು ಸಿನಿಮಾ ಪ್ರಿಯರಷ್ಟೇ. ಅಭಿಮಾನ ಅಂತಂದರೆ ಹೋಗ್ಬಿಟ್ಟು ಹಾಲಿನ ಅಭಿಷೇಕ ಮಾಡಬೇಕು, ಇನ್ನು ಮತ್ತೇನೋ ಮಾಡಬೇಕು ಅಂತಲ್ಲ. ನಾವು ಅವ್ರ ಸಿನಿಮಾ ಬಂದಾಗ ಸಿನಿಮಾ ನೋಡ್ತೀವಿ. ಟೈಗರ್ ಪ್ರಭಾಕರ್ ಅವ್ರ ಸಿನಿಮಾಗಳನ್ನ ನೋಡ್ತಾ ಇದ್ವಿ. ಸೊ ಅವರ ಒಂದು ದೊಡ್ಡ ಸಿನಿಮಾಗಳ ಪಟ್ಟಿನೇ ಇಟ್ಟಿಷ್ಟನೇ ಕೊಡ್ಬೋದು. ಸೊ ಅದೇ ರೀತಿ ವಿನೋದ್ ಅವರು ಸಿನಿಮಾಗಳು ನವಗ್ರಹ ಸಿನಿಮಾ ಮಾಡಿದಾಗ ಎಲ್ಲ ಒಂದು ವಿಲನ್ಗಳ ಮಕ್ಕಳುಗಳು ದರ್ಶನ್ ಅವ್ರನ್ನ ಒಳಗೊಂಡಂತೆ ಮಾಡಿದಾಗ ವಿನೋದ್ ಪ್ರಭಾಕರ್ ಅವ್ರ ಸಿನಿಮಾ ನೋಡಿದ್ದು. ಆಮೇಲೆ ಟೈಸನ್ ಸಿನಿಮಾ ಬಂದಿತ್ತು, ಕೃಷ್ಣ ಥಿಯೇಟ್ರಲ್ಲಿ ಹಾಕಿದ್ರು. ಆವಾಗ ಟೈಸನ್ ಸಿನಿಮಾ ನೋಡಿದ್ದು, ಎಷ್ಟು ಚೆನ್ನಾಗಿದೆ ಸಿನಿಮಾ, ಒಂದು ಬೇಜಾರು ಕಳೆಯಕ್ಕೆ ಹೋಗಿ ನೋಡಿದ್ದು ಅಷ್ಟೇ, ಬೇರೆ ಏನಿಲ್ಲ. ಕೃಷ್ಣ ಥಿಯೇಟ್ರಲ್ಲಿ ರಾತ್ರಿ 7:30 8:30 ಒಂದು 8 ಗಂಟೆಗೇನೋ ಒಂದು ಶೋ, ಚೆನ್ನಾಗಿತ್ತಲ್ಲ ಸಿನಿಮಾ, ಬಟ್ ಓಡಲಿಲ್ಲ ಅದು. ಆಮೇಲೆ ರಾಬರ್ಟ್ ಸಿನಿಮಾ ಬಂತು, ಅದು ನಾನು ಥಿಯೇಟ್ರಲ್ಲಿ ನೋಡ್ಲಿಕ್ಕೆ ಆಗಿರಲಿಲ್ಲ. ಅದು ಯಾವ ಟೈಮಲ್ಲಿ ಬಂದಿದ್ದ ಟೈಮಲ್ಲಿ ಥಿಯೇಟ್ರಿಗೆ ಹೋಗೋ ಪರಿಸ್ಥಿತಿಲಿ ಇರಲಿಲ್ಲ ಅನ್ಸುತ್ತೆ. ಬಟ್ ಅದರಲ್ಲಿ ಅವರು ಮೇಯ್ನ್ ಹೀರೋ ಅಲ್ಲ, ರಾಬರ್ಟ್ ಅದರಲ್ಲಿ ದರ್ಶನ್ ಅವ್ರ ಜೊತೆ ಇದ್ರು. ಆ ಸಿನಿಮಾ ಟಿವಿಯಲ್ಲಿ ನೋಡಿದ್ದು, ಓಕೆ ಚೆನ್ನಾಗಿ ಮಾಡಿದ್ದಾರೆ, ವಿನೋದ್ ಪ್ರಭಾಕರ್ ಒಳ್ಳೆ ಕಮ್ಬ್ಯಾಕ್ ಇದೆ ಅಂತ. ಸೊ ಇದು ವಿನೋದ್ ಪ್ರಭಾಕರ್ ಅವರ 9 ವರ್ಷಗಳ ನಂತರ ನಾಯಕನಾಗಿ ಅಭಿನಯಿಸಿದ ಸಿನಿಮಾ ಅನ್ನುವ ಒಂದು ಹೆಗ್ಗಳಿಕೆ ಕೂಡ ಭಾಳ ನಿರೀಕ್ಷೆ ಇತ್ತು ಅಭಿಮಾನಿಗಳಿಗೆ. ಸೊ ಇದು ಫಸ್ಟು ಸಿನಿಮಾ ಓಕೆ ಆಯಿತು. ಆಮೇಲೆ ಸೆಕೆಂಡ್ ಇದಕ್ಕೆ ನೋಡೋ ಅಷ್ಟರಲ್ಲಿ ಸೆಕೆಂಡ್ ಹಾಫ್ ಅಷ್ಟರಲ್ಲಿ ತುಂಬ ಇಷ್ಟ ಆಯಿತು. ಸಿನಿಮಾನ ನೋಡಿ ಬಂದು ತುಂಬ ಚೆನ್ನಾಗಿದೆ, ನೋಡಬೇಕು. ಆಮೇಲೆ ತೆಲುಗು, ತಮಿಳು, ಮಲಯಾಳಂ ಸಿನಿಮಾಗಳು ನೋಡಿರ್ತೀವಿ. ನಾನು ಮೊದಲು ಬರ್ದೆ, ಈ ಸಿನಿಮಾ ಬೇರೆ ಭಾಷೆಗಳಲ್ಲಿ ಬಂದಿದ್ರೆ ಅಯ್ಯೋ ಎಂಥ ಅದ್ಭುತವಾದ ಸಿನಿಮಾ ಆ ಭಾಷೆಯಲ್ಲಿ ಬಂದಿದೆ, ಇದು ಕನ್ನಡಕ್ಕೆ ಡಬ್ಬಾಗಬೇಕು ಅಂತ ಇದ್ವಿ. ಆದರೆ ಕನ್ನಡದಲ್ಲೇ ಒಂದು ಒಳ್ಳೆ ಸಿನಿಮಾ ಬಂದಿತ್ತು. ಸೊ ಅದನ್ನು ಖಂಡಿತ ಭಾಳಷ್ಟು ಜನ ಹಾಕಿದ್ದಾರೆ ಸೋಷಿಯಲ್ ಮೀಡಿಯಾದಲ್ಲಿ. ವಿನೋದ್ ರಾಜ್ಕುಮಾರ್, ವಿನೋದ್ ಪ್ರಭಾಕರ್ ಅಭಿಮಾನಿಗಳಲ್ಲ, ವಿನೋದ್ ಪ್ರಭಾಕರ್ ಅಭಿಮಾನಿಗಳಷ್ಟೇ ಅಲ್ಲ, ಸಿನಿಮಾ ಅಭಿಮಾನಿಗಳು. ನನ್ನನ್ನು ಭಾಳ ಹತ್ರದಿಂದ ನೋಡಿದ್ರೆ ನೀವು ಸಿನಿಮಾ ಬಗ್ಗೆ ಭಾಳ ಪ್ರೀತಿ ಇಟ್ಕೊಂಡಿದ್ದೀರಪ್ಪ, ಎಷ್ಟೊಂದಿರುತ್ತೆ ಸಿನಿಮಾ ನೆಗೆಟಿವ್ಸು, ನೀವು ಅದನ್ನೆಲ್ಲ ನೋಡಿ ಇಲ್ಲ ಇಲ್ಲ ಈ ಅಂಶಗಳನ್ನ ಇಟ್ಕೊಂಡು ನೋಡಿ ಸಿನಿಮಾ ನಮಗೆ ಭಾಳ ಇಷ್ಟಪಡಿಸ್ಬಿಡ್ತೀರಾ ಅಂತ ಹೇಳೋ ಒಂದು ಸ್ನೇಹಿತರು ಕೂಡ ನನಗಿದ್ದಾರೆ. ಸೊ ಹಂಗಾಗಿ ವಿನೋದ್ ಪ್ರಭಾಕರ್ ಅವರ ಈ ಸಿನಿಮಾ ನನಗೆ ಇಷ್ಟ ಆಯಿತು. ಅದರಿಂದ ನಾನು ನಿರಂತರವಾಗಿ ಪೋಸ್ಟ್ ಹಾಕ್ತಾ ಬಂದೆ. ಆಮೇಲೆ ಒಂದು ಒಳ್ಳೆ ಸಿನಿಮಾ ನೋಡಿದ್ಮೇಲೆ ನಾವು ಅದೇ ಗುಂಗಲ್ಲಿ ಇರ್ತೀವಿ. ಸೊ ಈಗೇನೋ ಕೂತ್ಕೊಂಡಿರ್ತೀವಿ, ತರಿ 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 ಇಲ್ಲೆಲ್ಲೋ ಈ ಫಿಲಮಲ್ಲಿ ಶ್ರುತಿ ಅವ್ರ ಆ್ಯಕ್ಟಿಂಗ್ ಇಷ್ಟ ಆಯ್ತಲ್ವ ಅಂತ ಒಂದು ಪೋಸ್ಟ್ ಹಾಕೋದು. ಅರೆ ಈ ಫಿಲಮಲ್ಲಿ ಮಾಲಾಶ್ರೀ ಮಾಡಿದ್ದಾರೆ, ಒಂದೇ ಫೈಟು ಒಂದೇ ಎಂಟ್ರಿ, ಬಟ್ ತುಂಬ ಮೀನಿಂಗ್ಫುಲ್ ಆಗಿರೋ ಒಂದು ರೋಲ್ ಅದು. ಸೊ ಎಲ್ಲೋ ಅಚ್ಯುತ್ ಕುಮಾರ್ ಮಾಡಿದ್ದಾರೆ, ಒಂದು ಮಗು ಮಾಡಿದೆ, ಆ ನಾಯಕಿ ಮಾಡೋ ಸರ್ಕಸ್ಸು. ಸೊ ಅದೆಲ್ಲ ನೋಡಿದಾಗ ಭಾಳ ಇಷ್ಟ ಆಯ್ತಲ್ಲ ಇದು. ಮತ್ತೆಲ್ಲೋ ಶ್ರೀನಗರ ಕಿಟ್ಟಿ ಅವ್ರು ಮಾಡಿರೋ ಪಾತ್ರ ಇಷ್ಟ ಆಯ್ತಲ್ಲ, ಒಂದೊಂದು ಪೋಸ್ಟ್ ಹಾಕೊಂಡು ಬಂದ್ವಿ ಅದೇ ಗುಂಗಲ್ಲಿ. ಅದು ದಿನ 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 ಇದು ಯಾಕೆ ಇದು ಪದೇ ಪದೇ ಪೋಸ್ಟ್ ಹಾಕೋಕ್ಕೆ ಶುರು ಮಾಡ್ತೀವಿ ಅಂದರೆ, ಸೋಷಿಯಲ್ ಮೀಡಿಯಾದಲ್ಲಿ ನಾನು ಫೇಸ್ಬುಕ್ಕಲ್ಲಿರ್ಬೋದು, ಯಾವುದೇ ಒಂದು ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮಲ್ಲಿ ಪದೇ ಪದೇ ಯಾರಾದರೂ ಒಂದು ಪೋಸ್ಟ್ ಹಾಕ್ತಿದ್ದಾರೆ ಅಂದರೆ ಅದು ಟ್ರೆಂಡಿಂಗಲ್ಲಿದೆ ಅಂತ. ಯಾಕೆ ಪೋಸ್ಟ್ ಮಾಡ್ತೀವಿ ಅಂದರೆ ಟ್ರೆಂಡಿಂಗಲ್ಲಿದೆ. ಸೊ ಟ್ರೆಂಡಿಂಗಲ್ಲಿ ಇರೋದನ್ನ ಪೋಸ್ಟ್ ಹಾಕಿದ್ರೆ ಜನಗಳಿಗೆ ಇಷ್ಟ ಆಗುತ್ತೆ ಅನ್ನೋ ಕಾರಣಕ್ಕೆ ಫೇಸ್ಬುಕ್ ಕೂಡ ಇಷ್ಟಪಡ್ತು, ಅಭಿಮಾನಿಗಳು ಕೂಡ ಇಷ್ಟಪಟ್ಟರು. ಹಾಗಾಗಿ ಜಾಸ್ತಿ ಪೋಸ್ಟ್ಗಳು ಹಾಕ್ತಾ ಬಂದೆ. ಸೊ ಆಮೇಲೆ ಈಗ ತುಂಬ ಕೆಟ್ಟ ಕಮೆಂಟ್ಗಳು, ದುಡ್ಡು ಎಷ್ಟು ಕೊಟ್ಟರು ನಿಮಗೆ ಟೀಮ್ ಅವರು, ವಾಕ್ರಕ್ಕೆ ಬರೋ ಅಷ್ಟು ಪೋಸ್ಟ್ ಹಾಕಿದ್ಯಾ, ಏ ಗುಬ್ಬಚ್ಚಿಗೆ ತುಂಬ ಚೆನ್ನಾಗಿ ಕಾಳು ಹಾಕಿದ್ದಾರೆ ಅಂತೆಲ್ಲ ಕಮೆಂಟ್. ಖುಷಿ ಆಗುತ್ತೆ, ನಗಬೇಕೋ ಅಳ್ಬೇಕೋ ಗೊತ್ತಾಗಲ್ಲ. ನೀವೊಂದು ಏನಾದರೂ ಆಗಲಿ, ಈಗ ನೀವೆಲ್ಲ ಒಂದು ಹೋಟೆಲಲ್ಲಿ ಒಳ್ಳೆ ಊಟ ತಿಂದಿರ್ತೀರಾ, ತಿಂಡಿ ತಿಂದಿರ್ತೀರಾ. ಸೊ ಯಾರೋ ಒಂದು ನೀವು ಒಳ್ಳೆ ಸಿನಿಮಾ ನೋಡಿರ್ತೀರಾ. ಸೊ ಅದ್ರ ಬಗ್ಗೆ ಹೇಳ್ಕೋಬೇಕು ಅಂತಂದ್ರೆ ನಿಮಗೆ ಅವರು ದುಡ್ಡೇ ಕೊಡ್ಬೇಕಾ? ಹೋಟೆಲ್ ಅವ್ರು ತಿಂದಿರ್ತೀರಾ, ನಾನು ಇಂಥ ಕಡೆ ಚೆನ್ನಾಗಿದೆ ಇಡ್ಲಿ ಅಂತ ಒಂದು ಪೋಸ್ಟ್ ಹಾಕಿರ್ತೇನೆ, ಹೋಟ್ಲವರೇ ದುಡ್ಡು ಕೊಡ್ಬೇಕಾ ನಿಮಗೆ ಪೋಸ್ಟ್ ಹಾಕೋಕ್ಕೆ? ಖಂಡಿತ ನಾನು ಹಂಗೆ ಮಾಡಲ್ಲ. ಇದ್ರ ಬಗ್ಗೆ ಇನ್ನೊಂದ್ಸತಿ ಮಾತಾಡ್ತೀನಿ ನಾನು. ಭಾಳಷ್ಟು ವಿಚಾರ ಇದೆ ಈ ವಿಚಾರಗಳ ಬಗ್ಗೆ ಮಾತಾಡಲಿಕ್ಕೆ. ಸೊ ನನಗೆ ಇಷ್ಟ ಇಡ್ಲಿ ಆಯಿತು, ಕಾಫಿ ಇಷ್ಟ ಆಯಿತು, ನನಗೆ ಸಿನಿಮಾ ಇಷ್ಟ ಆಯಿತು, ನನ್ನ ಹತ್ರ ಸೋಷಿಯಲ್ ಮೀಡಿಯಾ ಇದೆ, ಮೊಬೈಲ್ ಇದೆ ಕೈಯಲ್ಲಿ, ಯಾವುದೋ ಒಂದು ಫ್ರೀ ಟೈಮಲ್ಲಿ ಕೂತ್ಕೊಂಡು ಇಂಥ ಹೋಟೆಲಲ್ಲಿ ಇಡ್ಲಿ ಇಷ್ಟ ಆಯಿತು, ಇಂಥ ಸಿನಿಮಾ ನನಗೆ ಇಷ್ಟ ಆಯಿತು, ಇಂಥ ನಟನ ಅಭಿನಯ ಇಷ್ಟ ಆಯಿತು ಅಂತ ಪೋಸ್ಟ್ ಹಾಕೋದು ಅಷ್ಟೇ. ಅದು ಬಿಟ್ಟರೆ ಬೇರೆ ಏನಿರಲ್ಲ. ಯಾಕೆ ಅಂದರೆ ನನ್ನಂಥ ಆಸಕ್ತಿ ಇರೋರು ಯಾರಾದರೂ ಈ ಸಿನಿಮಾನ ನೋಡಲಿ, ಇಲ್ಲಿ ಹೋಗಿ ಇಡ್ಲಿ ತಿನ್ನಲಿ, ಖುಷಿ ಪಡಲಿ. ನಾನು ಇದುವರೆಗೂ ಹಾಕಿರೋ ಹೋಟೆಲ್ ಊಟ ತಿಂಡಿ ಪೋಸ್ಟ್ಗಳಲ್ಲಿ ನೆಗೆಟಿವ್ ಕಾಮೆಂಟ್ಸ್ ಬಂದಿರೋದು ತುಂಬ ಕಮ್ಮಿ, ಚೆನ್ನಾಗಿಲ್ಲ ಅಂತ. ಒಂದು ಮಜಾ ಹೇಳ್ತೀನಿ ಕೇಳಿ. ನೆನ್ನೆ ಒಂದು ಮೆಸ್ಗೆ ಹೋಗಿದ್ದೆ, ಅವ್ರ ಮೆಸ್ ಅವರು ಒಬ್ರು, ನಾನು ಹಿಂದೆ ಆ ಮೆಸ್ಸಿನ ಫೋಟೋ ಹಾಕಿದ್ದೆ, ಅವರು ಹೆಸರು ಕೂಡ ನೆನ್ಪಿಟ್ಕೊಂಡಿದ್ದಾರೆ. ಅವ್ರು ನೆಗೆಟಿವ್ ಕಮೆಂಟ್ ಮಾಡಿದ್ರಂತ ನೋಡಿ. ನೆಗೆಟಿವ್ 100 ಜನದಲ್ಲಿ ಒಬ್ರು ಚೆನ್ನಾಗಿಲ್ಲ ಅಂದ್ರೆ ಪಾಪ ಅವ್ರ ಹೋಟ್ಲ್ ಅವ್ರಿಗೆ ಎಷ್ಟು ಬೇಜಾರಾಗುತ್ತೆ. ಯಾಕಂದ್ರೆ 99 ಜನ ಚೆನ್ನಾಗಿದೆ ಅಂತ ಹೇಳಿದ್ದಾರೆ, ಇವ್ರಿಗೆ ಏನು ಇಷ್ಟ ಆಗಿಲ್ಲ ಅಂತ ಅವರು ಥಿಂಕ್ ಮಾಡಿದ್ದಾರೆ. ಅವ್ರನ್ನ ಗುರ್ತಿಟ್ಕೊಂಡು ಆ ಕಮೆಂಟ್ ಮಾಡಿದ್ದವ್ರನ್ನ ಆಮೇಲೆ ಅವರು ಆ ಕಸ್ಟಮರ್ ಬಂದಾಗ ಸುಮ್ಮನೆ ಗಮನಿಸಿದ್ದಾರೆ. ಇತ್ತೀಚೆಗೆ ಆ ಕಸ್ಟಮರ್ ದಿನ ಹೋಗಿ ತಿಂತಾವ್ರಂತ, ಚೆನ್ನಾಗಿಲ್ಲ ಅಂತ ಹಾಕಿದ್ರು. ಪಾಪ ಅವ್ರು ಏನಕ್ಕೆ ಹಾಕಿದ್ರು, ಅಲ್ಲಿವರೆಗೂ ತಿಂದಿದ್ರೋ ಇಲ್ವೋ ಆ ಹೋಟ್ಲಲ್ಲಿ. ಸೊ ಈ ರೀತಿ ಮಾಡ್ತಾರೆ. ದುಡ್ಡು ಎಷ್ಟು ನಿಮಗೆ, ನಂಗೆ ವಾಕ್ರಕ್ಕೆ ನೀನು ಯಾಕಪ್ಪ ಬಂದು ಇಲ್ಲಿ ವಾಕ್ರಕ್ಕೆ ಮಾಡ್ಕೋತೀಯ, ಬೇರೆ ಕಡೆ ಎಲ್ಲಾದರೂ ಹೋಗಿ ಮಾಡ್ಕೋ. ಅದಕ್ಕೆ ನಾನು ಫೇಸ್ಬುಕ್ ಪೋಸ್ಟಲ್ಲಿ ಕಾಮೆಂಟ್ ಸೆಕ್ಷನ್ ನಿನಗೆ ಬೇಕಾ? ಬೇರೆ ಕಡೆ ಕಾಳು ಎಷ್ಟು ಹಾಕಿದ್ರು ಅಂತ ಅಂದ್ಬಿಟ್ಟು, ಅಪ್ಪ ಗುಬ್ಬಚ್ಚಿ, ನನ್ನನ್ನು ದೈತ್ಯ ಗುಬ್ಬಚ್ಚಿ ಅಂತಾರೆ, ಆನೆ ಗುಬ್ಬಚ್ಚಿ ಅಂತಾರೆ, ನೀವು ಕಾಳು ತಿಂತೀನ ನಾನು? ಕಾಳು ತಿನ್ನೋಕ್ಕಾಗುತ್ತಾ? ಏನಾದ್ರು ಸಾಂಬಾರು ಮಾಡಿಕೊಟ್ರೆ ತಿನ್ಬೋದಲ್ವಾ? ಸೊ ಓಕೆ, ಸೊ ಈ ರೀತಿ ಒಂದು ನೆಗೆಟಿವ್ ಕಮೆಂಟ್ ಬಂತು, ಅದನ್ನ ಹೇಳ್ತೀನಿ ನಾನು. ಅದು ತುಂಬ ನೆಗೆಟಿವ್ ರಿವ್ಯೂ ಮಾಡ್ತು ಒಂದು TV channel ಅವರು, ತುಂಬ ಮಾದೇವ ಸಿನಿಮಾಗೆ ಸಿನಿಮಾ ಚೆನ್ನಾಗಿಲ್ಲ, ಪ್ರೊಡ್ಯೂಸರ್ಗೆ ಲಾಸ್ ಆಯಿತು ಹಾಗೆ ಹೇಗೆ ಅಂತ. ಬಟ್ ಕ್ರಮೇಣ ಒಂದನೇ ಎರಡನೇ ದಿನ, ಮೂರನೇ ದಿನ, ಮೊದಲನೇ ವಾರ, ಎರಡನೇ ವಾರ ಬರೋಕ್ಕೆ ನನ್ನ ಪೋಸ್ಟ್ಗಳನ್ನ ಟೈಗರ್ ಪ್ರಭಾಕರ್ ಅಭಿಮಾನಿಗಳು, ವಿನೋದ್ ಪ್ರಭಾಕರ್ ಅಭಿಮಾನಿಗಳು ತುಂಬ ಜನ ಶೇರ್ ಮಾಡಿದ್ರು. ಶೇರ್ ಮಾಡಿಬಿಟ್ರೆ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿಬಿಡುತ್ತೆ. ಈವನ್ ನಾನು ಹೆಗ್ಗಳಿಕೆ ಕೇಳ್ಕೊಳ್ತಿಲ್ಲ, ಯಾವುದೋ ಒಂದು ಪೋಸ್ಟಿಗೆ ಸ್ವತಃ ವಿನೋದ್ ಪ್ರಭಾಕರ್ ಅವರ ಫೇಸ್ಬುಕ್ ಹ್ಯಾಂಡ್ಲಿಂದನೇ ಒಂದು ಅವರೇ ಮಾಡಿರ್ತಕ್ಕಂಥ ತುಂಬ ಕಮ್ಮಿ ಜನ ಇದ್ದಾರೆ ಅವ್ರಿಗೆ ಆ ಫ್ರೆಂಡ್ಸು ಫೇಸ್ಬುಕ್ಕಲ್ಲಿ ಮಾತ್ರ ಅಭಿಮಾನಿಗಳು ಜಾಸ್ತಿ ಇದ್ದಾರೆ, ಲೈಕ್ ಮಾಡಿದ್ದಾರೆ. ನನಗೆ ಅದು ಬಹಳ ಖುಷಿ ಕೊಡ್ತು. ಸೊ ಆಮೇಲೆ ಇನ್ನೊಬ್ರು ಕಮೆಂಟ್ ಮಾಡಿದ್ರು, ನೀವು ಇಲ್ಲಿ ತುಮಕೂರು ಮಾರುತಿ ಥಿಯೇಟರ್ನಲ್ಲಿ ಸ್ನೇಹಿತರವರೆಲ್ಲ ಪಾಪ ನನಗೆ ಯಾರು ಏನು ನನಗೆ ಇದಲ್ಲ, ಅವರು ಇದು ಮಾಡಿದ್ರು, ತುಮಕೂರು ಮಾರುತಿ ಟ್ಯಾಕೀಸಲ್ಲಿ ಜನನೇ ಇಲ್ಲ, ನೀವು ನೋಡಿದ್ರೆ ಮೂರನೇ ವಾರ ಅಂತ ಹಾಕಿದ್ದೀರಾ ಅಂತ. ಸರ್, ನಾನು ನಿಜ ಹೇಳ್ತಾ ಇದ್ದೀನಿ, ಅವತ್ತೊಂದು ಹೋಟೆಲ್ ವಿಡಿಯೋ ಮಾಡಕ್ಕೆ ಹೋಗಿದ್ದೆ, ಮಾಡ್ಕೊಂಡು ಮನೆಗೆ ಬಂದು ರಿಫ್ರೆಶ್ ಆಗಿ ತಕ್ಷಣ 12 ಗಂಟೆಗೆ ಹೋದೆ ಮಾರುತಿ ಥಿಯೇಟ್ರಿಗೆ. ಹೋಗಿ ಅಲ್ಲಿ ನೋಡಿದ್ರೆ ಇಲ್ಲ ಸರ್, ಕೆಲವು ಜನ ಇದ್ದಾರೆ ಅಂದರು. ಥಿಯೇಟ್ರನ್ನೆಲ್ಲ ಪಟ್ಕೊಂಡ್ರೆ ನೀವು ಯಾವತ್ತು ಬಂದೇ ಇಲ್ಲ ನಮ್ಮಲ್ಲಿ. ನಾನು ಪಬ್ಲಿಕ್ ರಿವ್ಯೂ ಮಾಡ್ತಾ ಇರಲಿಲ್ಲ, ಯಾವುದೋ ಒಂದು ಸತಿ ಒಂದು ಮಾಡಿದ್ದೆ. ಅದಾದ್ಮೇಲೆ ಪುನೀತ್ ಅವರ ಅಪ್ಪು ಫಿಲಮ್ ರೀ ರಿಲೀಸ್ ಆದಾಗ ನಾನು ಖುಷಿಯಿಂದ ಹೋಗಿ ಗಾಂಧಿ ಇಲ್ಲಿ ತುಮಕೂರು ಗಾಂಧಿ ಥಿಯೇಟ್ರಲ್ಲಿ ಮಾಡಿದ್ದು. ಸೊ ಆ ನಂತರ ನಾನು ಹೋಗೇ ಇರಲಿಲ್ಲ, ಪಬ್ಲಿಕ್ ರಿವ್ಯೂಗೆ ಯಾವುದೂ ಹೋಗಿಲ್ಲ. ನಾನು ಸ್ವತಃ ಸಿನಿಮಾ ನೋಡ್ತೀನಿ, ನನ್ನ ಟೈಮ್ ಇದ್ದರೆ ದುಡ್ಡಿದ್ರೆ ನೋಡ್ಬಿಟ್ಟು ಅದ್ರ ಬಗ್ಗೆ ನನ್ನ ಅಭಿಪ್ರಾಯನ ನನ್ನ ವೀಡಿಯೋಗಳನ್ನ ಹಾಕಿದ್ದೀನಿ ನಾನು. ಸೊ ಹೋದೆ ಮಾರುತಿ ಥಿಯೇಟ್ರಲ್ಲಿ ಸುಮಾರು ಜನ, ಅಲ್ಲ ಒಬ್ಬ ಹುಡುಗ, ನೀವು ನನ್ನ ಯೂಟ್ಯೂಬ್ ಚಾನಲಲ್ಲಿ ಅವೆಲ್ಲ ವೀಡಿಯೋಗಳಿದೆ ನೋಡಿ, ಆ ಹುಡುಗ ಮಾತಾಡಿದ್ದಾನೆ ಅವ್ನ ಸಿನಿಮಾ ಬಗ್ಗೆ ಕಡೆ ಅವನ ಹತ್ರ. ಆಮೇಲೆ ಏನಪ್ಪ ನಿನ್ನ ವಿದ್ಯಾರ್ಥಿ ಇವತ್ತು ಬಂದು ಸಿನಿಮಾ ಚೆನ್ನಾಗಿದೆ ಅಂತ ಇದ್ದ, ಮೊದಲನೇ ದಿನ ಪಾಪ ಓದ್ಬೇಕಿತ್ತಂತ ಅವನು, ರಜೆ ಸಿಕ್ಕಿರಲಿಲ್ಲ. ಅವ್ನು ಬಂದು ಮೂರನೇ ವಾರ ಮೊದಲನೇ ಮೂರನೇ ವಾರದ್ದು ಶುಕ್ರವಾರ ನೋಡಿದ್ದಾನೆ, ಅವನು ಒಪ್ಕೊಂಡ. ಆಮೇಲೆ ಸ್ವಲ್ಪ ನಾನು ಗಮನಿಸ್ದಂಗೆ ಇದು ಅವರು ಗೊತ್ತಿಲ್ಲ, ಇದು ನಮ್ಮ ದೇಶದಲ್ಲಿ ನಡೆಯೋದೇ ಹಂಗೆ, ಜಾತಿ ಧರ್ಮ ಅದ್ರ ಆಧಾರಿತದ ಮೇಲೆ ಯಾರೋ ಒಬ್ರು ನಾನು ಹಾಕೋ ಊಟ ತಿಂಡಿ ನೋಡ್ಬಿಟ್ಟು ಅವ್ನು ಬರೀ ಪುಲ್ಚಾರ್ ಆಗ್ತೀಯಾ ಅನ್ನೋರು, ಅವರು ನಾನ್ ವೆಜ್ ತಿನ್ನೋರು. ನನ್ಗೆ ಅವ್ರ ಬಗ್ಗೆ ಏನು ಬೇಜಾರಿಲ್ಲ. ಅವ್ರು ಬಂದೇ ನಿನ್ ಗುಬ್ಬಚ್ಚಿ ಇವತ್ತು ಒಪ್ಪದೆ ನಿನ್ನ ಒಳ್ಳೆ ಕೆಲಸ ಮಾಡಿದ್ಯಾ, ನಾನು ವಿನೋದ್ ಪ್ರಭಾಕರ್ ವೆಜ್ ತಿಂತಾರ ನಾನ್ ವೆಜ್ ತಿಂತಾರ ಅಂತೇನು ಫಿಲಮ್ ನೋಡಕ್ಕೆ ಹೋಗಿರ್ಲಿಲ್ಲ. ನಾವೆಲ್ಲರನ್ನೂ ಗೌರವಿಸ್ತೀವಿ. ನಾನು ನೋಡಕ್ಕೆ ಹೋಗಿದ್ದು ನಟನೆ, ಸಿನಿಮಾ ನೋಡಕ್ಕೆ ಹೋಗಿದ್ದು. ಸೊ ಆಮೇಲೆ ಅದ್ರ ಮೇಲೂ ಕೂಡ ಇದು ಸಿನಿಮಾ ಸ್ವಲ್ಪ ಪ್ರಮೋಷನ್ಸ್ ಮಾಡಿದ್ರು. ನಾನು ನೋಡಿದ್ದೀನಿ ಅವರು ಯಾವ ರೀತಿ ಒಂದು ಮನೋಭಾವದಲ್ಲಿ ಪೋಸ್ಟ್ಗಳು ಹಾಕ್ತಾರೆ ಅಂತ ನಾವು ಸೋಷಿಯಲ್ ಮೀಡಿಯಾದಲ್ಲಿರೋರು ಗೊತ್ತಿರುತ್ತೆ. ಭಾಳ ಸಂತೋಷ, ಅಟ್ಲೀಸ್ಟ್ ಕಡೆಗಾದರೂ ನೀವು ಸ್ಟಾರ್ಟಿಂಗಿಂದ ಬಂದಿರಲಿಲ್ಲ, ಆಮೇಲೆ ಸಿನಿಮಾ ಗೆಲ್ತಾ ಗೆಲ್ತಾ ಈ ಗೆದ್ದೆತ್ತಿನ ಬಾಲ ಹಿಡಿತಾರೆ ಅಂತಾರಲ್ಲ, ಆ ಟೈಮ್ಗಾದರೂ ಬಂದ್ರಲ್ಲ, ಅದೇ ಖುಷಿ. ಆಮೇಲೆ 25ನೇ ದಿನ ಅನ್ನೋದು ನನಗೆ ಗೊತ್ತಿರಲಿಲ್ಲ, ಮೂರನೇ ವಾರಕ್ಕೆ 25ನೇ ದಿನ ಅಂತ ಹಾಕೊಂತಾರೆ ಅಂತ. ಮೂರನೇ ವಾರಕ್ಕೆ 3 ವಾರ ಅಂದರೆ 7 3 21, ಇನ್ನು 4 ದಿನ ಮಂಗಳವಾರಕ್ಕೆ 25ನೇ ದಿನ ಬರುತ್ತೆ ಅಂತ ಅನ್ಕೊಂಡಿದ್ದೆ. ಯಾಕಂದ್ರೆ ಇವತ್ತೆಲ್ಲ ಮರ್ತೋಗ್ಬಿಟ್ಟಿದೀವಿ ನಾವು. 25ನೇ ದಿನ ಹೊರ್ತು, 50ನೇ ದಿನ ಹೊರ್ತು, 100ನೇ ದಿನ ಹೊರ್ತು, ಯಾರಿಗೆ ನೆನಪಿದೆ ಇವತ್ತು? ಮೂರನೇ ವಾರಕ್ಕೆ ಸಿನಿಮಾ ಬರಲ್ಲ, ಮೂರನೇ ವಾರಕ್ಕೆ ಎಲ್ಲೋ ಒಂದ್ ಕಡೆ ಪೈರೇಟೆಡ್ ಸಿಗ್ತಿರುತ್ತೆ, ಮತ್ತೆಲ್ಲೋ ಇನ್ನೊಂದು ದಿನ OTTಗೂ ಬಂದ್ಬಿಡುತ್ತೆ. ಸೊ ಕನ್ನಡಿಗಳಿಗೆ, ಕನ್ನಡ ಸಿನಿಮಾಗಳಿಗೆ OTTಗೆ ಬರೋದು ಸಮಸ್ಯೆ ಇದೆ. ಸೊ 25ನೇ ದಿನ ಇಲ್ಲ ಸರ್, ಅದು ಮೂರನೇ ವಾರ ನಾಲ್ಕನೇ ವಾರಕ್ಕೆ ಬರ್ತಿದ್ದಂಗೆ ಆಗ್ತಾರೆ ಅಂತ ಹೇಳಿದ್ರು. ಅದು ಭಾಳ ಖುಷಿ ಆಯ್ತು ನನಗೆ. ಸೊ 25ನೇ ದಿನದಂತ ಒಂದು 2-3 ಪೋಸ್ಟ್ ಹಾಕಿದೆ. ಅವಾಗಲೂ ಕೂಡ ಕೆಲವರು ನೆಗೆಟಿವ್ ಆಗಿ ಮಾಡಿದ್ರು. ಬಟ್ ನಾನು ಗಮನಿಸೋದೇನೆಂದರೆ ಇಲ್ಲಿ 100ಕ್ಕೆ 90ರಿಂದ 95, ಎಷ್ಟೋ ಪೋಸ್ಟ್ಗಳಿಗೆ 99 ಭಾಗ ಪಾಸಿಟಿವ್ ಕಾಮೆಂಟ್ಸ್ ಬಂದಿದೆ. ವಿನೋದ್ ಪ್ರಭಾಕರ್ ಅವರಿಗೆ ರಾಜ್ಯ ಪ್ರಶಸ್ತಿ ಕೊಡಬೇಕು ಅಂತ ಕೂಡ ಎಲ್ಲರೂ ಸೋಷಿಯಲ್ ಮೀಡಿಯಾದಲ್ಲಿ ಬರ್ತಿದ್ದಾರೆ. ನಾನು ಕೂಡ ಅದ್ರ ಬಗ್ಗೆ ಪೋಸ್ಟ್ ಮಾಡಿದ್ದೀನಿ. ಖಂಡಿತ ರಾಜ್ಯ ಪ್ರಶಸ್ತಿ ಹಿಂದಿನ ವರ್ಷಗಳದೇ ಇನ್ನೂ ಸರಿಯಾಗಿ ಇದಾಗಿಲ್ಲ, ಇನ್ನು 3-4 ವರ್ಷದ ಮೇಲಿನ, 5 ವರ್ಷದ ಮೇಲಿನ ಮಾತು. ಏನಾದರೂ ಈಗಲೇ ಅಭಿಮಾನ ಸಿಕ್ಕಾಗಿದೆ, ಸಿನಿಮಾ ಗೆದ್ದಾಗಿದೆ.
ವಿನೋದ್ ಪ್ರಭಾಕರ್ ಸ್ಟಾರ್ ಆಗಿದ್ದಾರೆ. ಅವ್ರ ನೆಕ್ಸ್ಟ್ ಸಿನಿಮಾಗಳು ಲಂಕಾಸುರ ಅಂತ ಬರುತ್ತೆ, ಇನ್ನೊಂದು ಸಿನಿಮಾ ಬಲರಾಮನ ದಿನಗಳು ಅಂತ. ಅದಂತೂ ಚೈತನ್ಯ ಅವರು ಆ ದಿನಗಳು ಡೈರೆಕ್ಟ್ ಮಾಡಿದ್ದಾರೆ. ಒಳ್ಳೆ ಸ್ಕ್ರಿಪ್ಟ್ ರೈಟರು, ಒಳ್ಳೆ ಡೈರೆಕ್ಟ್ರು, ಒಳ್ಳೆ ಸಿನಿಮಾ ತರ್ತಾರೆ ಬಲರಾಮ ದಿನಗಳು. ಈಗ ಒಂದು ಕಡೆ ನನ್ನ ಪ್ರಶ್ನೆ, ಪ್ರಮೋಷನ್ನಿಗೆ ಮಾದೇವ ಚಿತ್ರತಂಡ ಕೊಟ್ಟ ಹಣ ಎಷ್ಟು ಅಂತ ಹೇಳ್ತಾ ಇದ್ದೀನಿ. ಇಲ್ಲಿ ಮಾದೇವ ಸಿನಿಮಾ ಬಗ್ಗೆ ನಾನು ಹಾಕಿದ್ದು ಫೇಸ್ಬುಕ್ಕಲ್ಲಿ ಎಷ್ಟೋ ಪೋಸ್ಟ್ಗಳು. ಆ ಜಿದ್ದು ಸಿನಿಮಾ ಕೂಡ ಭಾಳಷ್ಟು ಅಭಿಮಾನಿಗಳು ನೆನಪಿಸೋದ್ರಿಂದ ನನಗೇನೋ ಆ ಜಿದ್ದು ಶುಭಮ್ ಆಗುತ್ತೆ. ಇದು ಸ್ವಲ್ಪ ಬೇರೆ ರೀತಿ ಎಂಡಿಂಗ್ ಇದೆ ಸಿನಿಮಾ. ಬಟ್ ಆ್ಯಕ್ಟಿಂಗ್ ನಟನೆಯಲ್ಲಿ ತಂದೆ ಮಗನ ಒಂದು ಹೋಲಿಕೆನ ಒಂದು ಲೆವೆಲಿಗೆ ನಾವು ಓಕೆ ಅಂತ ಹೇಳ್ಬೋದು. ತುಂಬ ಮೆಚೂರ್ ಆಗಿದ್ದಾರೆ ಈಗ ವಿನೋದ್ ಪ್ರಭಾಕರ್ ಅವರು, ಮರಿ ಟೈಗರ್ ಅವರು. ಸೊ ಇಲ್ಲಿ ದುಡ್ಡು ಅಭಿಮಾನ, ದುಡ್ಡು ಎಷ್ಟು ಬಂತು ಅನ್ನೋದು ಹೇಳ್ಬಿಡ್ತೀನಿ. ದುಡ್ಡು ಸಿನಿಮಾ ಕಡೆ ತಂಡದಿಂದ ನನಗೆ ₹1 ಕೂಡ ಬಂದಿಲ್ಲ. ಅದು ನಾನು ಆ ಸಿನಿಮಾ ಮೇಲಿಟ್ಟಿರೋ ಅಭಿಮಾನ ಅಷ್ಟೇ, ಪ್ರೀತಿ ಅಷ್ಟೇ. ಅದೊಂದೇ ಸಿನಿಮಾ ಅಲ್ಲ, ಒಳ್ಳೆ ಸಿನಿಮಾ. ನಾನು ಉಪಾಧ್ಯಕ್ಷ ಸಿನಿಮಾ ಮಾಡಿದ್ದು ಕೂಡ ಇದುವರೆಗೂ ನಾನು ಯೂಟ್ಯೂಬಲ್ಲಿ ಜಾಸ್ತಿ ಜನ ನೋಡಿರೋ ಅಂಥ ಒಂದು ರಿವ್ಯೂ ಅದು. ನನಗೆ ನಟ ಚಿಕ್ಕಣ್ಣ ಅವರ ಅಭಿಮಾನಿ, ಅವ್ರು ಹೀರೋ ಆಗಿ ಮಾಡಿದ್ರು ಅನ್ನೋದು ಖುಷಿ. ಅದೇ ರೀತಿ ಎಲ್ಲ ಭಾಳಷ್ಟು ಸಿನಿಮಾಗಳನ್ನ ನೋಡಲಿಕ್ಕೂ ಆಗಿಲ್ಲ ನಾನು. ಮೂರನೇ ದಿನ ಆದ ನಂತರ ನೋಡಿ ಕೆಲವು ಸಿನಿಮಾಗಳನ್ನ ರಿವ್ಯೂ ಮಾಡಿದ್ದೀನಿ. ಅದೇ ರೀತಿ ಇದನ್ನು ಮಾಡಿದ್ದೀನಿ. ನನ್ನ ಒಂದು ಅಭಿಮಾನ ಅಷ್ಟೇ. ವಿನೋದ್ ಪ್ರಭಾಕರ್ ಮತ್ತು ತಂಡ ಡೈರೆಕ್ಟ್ರು ಅವರು ತುಮಕೂರಿನವರು ಅಂತ ಗೊತ್ತಾಗಿದ್ದೆ ನನಗೆ. ಆ ಮಾರುತಿ ಟಾಕೀಸ್ ಹತ್ರ ಹೋಗಿ ಒಂದು ಫೋಟೋ ಹೊಡೆದಾಕಿದ್ದೆ ತುಮಕೂರಿನ ಹುಡುಗ ಅಂತ ಹಾಕಿದಾಗ. ನನಗೆ ಅದು ಕೂಡ ಗೊತ್ತಿರಲಿಲ್ಲ ನವೀನ್ ರೆಡ್ಡಿ ಅವರು. ಸಿನಿಮಾ ಇದು ಟೋಟಲಿ ಅಭಿಮಾನ. ಫೇಸ್ಬುಕ್ಕಲ್ಲಿ ಡಿಜಿಟಲ್ ಕ್ರಿಯೇಟರಾಗಿ ಕೆಲಸ ಮಾಡಿರೋದ್ರಿಂದ ನಾನು ಹಾಕುವ ಪೋಸ್ಟ್ಗಳಿಗೆ ಅಲ್ಪ ಸ್ವಲ್ಪ ಹಣ ಬರುತ್ತೆ. ಆ ಹಣ ಲೆಕ್ಕ ಹಾಕಿದ್ರೆ ಅದು ಸಿನಿಮಾ ನೋಡೋಕೆ ನಾನು ಹೋಗಿದ್ದ ಖರ್ಚು, ಆ ಕಾಫಿ, ಆ ಪೆಟ್ರೋಲು ಇದಕ್ಕೂ ಸರಿ ಹೋಗಲ್ಲ. ಯಾಕಂದರೆ ನಾನು ಇನ್ನೂ ಆರಂಭದ ಸ್ಟೇಜಲ್ಲಿ ಇದ್ದೀನಿ. ಮತ್ತು ಫೇಸ್ಬುಕ್ ಕೂಡ ಕಮ್ಮಿ ಹಣ ಕೊಡುತ್ತೆ. ಬಟ್ ಯೂಟ್ಯೂಬಲ್ಲಿ ನನಗೆ ಎರಡು ವೀಡಿಯೋಗಳು ಈ ಸಿನಿಮಾ ಬಗ್ಗೆ, ಒಂದು ನಾನು ಮಾಡಿದ ರಿವ್ಯೂ, ಇನ್ನೊಂದು ಪಬ್ಲಿಕ್ ರಿವ್ಯೂ, ಇನ್ನೊಂದು ಹುಡುಗ ಮಾತಾಡಿದ್ದು, ಒಟ್ಟು 3 ವೀಡಿಯೋಗಳಾಯಿತು. ಆ 3 ವೀಡಿಯೋಗಳಿಂದ ನನ್ನ ಯೂಟ್ಯೂಬ್ಗೆ ಒಳ್ಳೆ ವಾಚ್ ಅವರ್ ಬಂತು. ನನ್ನ ಯೂಟ್ಯೂಬ್ ಚಾನಲ್ ಕೂಡ ಸದ್ಯದಲ್ಲೇ, ಈಗ ನಾನು ಮಧ್ಯದಲ್ಲಿ ಒಂದು ಬ್ರೇಕ್ ತೊಗೊಂಡಿದ್ದೆ, ಯೂಟ್ಯೂಬ್ಗೆ ಕಾನ್ಸಂಟ್ರೇಟ್ ಮಾಡ್ತಾ ಇರಲಿಲ್ಲ. ಅದನ್ನು ಮುಂದುವರ್ಸೋಕ್ಕೆ ಒಂದೊಳ್ಳೆ ಈ ಮಾದೇವ ಸಿನಿಮಾ ನೆಪ ಆಯಿತು ಅಂತ ಹೇಳ್ಬೋದು. ಸುಮ್ಮನೆ ನಿಮಗೆ ಎಲ್ಲ ಗೊತ್ತಿದೆ ಜಗತ್ತು ಅಂತ ಮಾತಾಡೋಕ್ಕೆ ದಯವಿಟ್ಟು ಕಮೆಂಟ್ ಮಾಡೋಕ್ಕೆ ಎಲ್ಲ ಹೋಗಕ್ಕೆ ಹೋಗಬೇಡಿ. ಸತ್ಯ ಇರು ಅಂತ ತಿಳ್ಕೊಳ್ಳಿ. ಆಮೇಲೆ ಯಾರಾದರೂ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಒಳ್ಳೆ ವಿಷಯದ ಬಗ್ಗೆ ಪೋಸ್ಟ್ ಮಾಡ್ತಾ ಇದ್ದಾರೆ, ವಿಡಿಯೋ ಮಾಡ್ತಿದ್ದಾರೆ ಅಂದರೆ ಅವ್ರನ್ನ ಅವ್ರ ಪಾಡಿಗೆ ಅವ್ರು ಹಾಕೊಳಕ್ಕೆ ಬಿಡಿ, ಅವ್ರ ಪಾಡಿಗೆ ಅವ್ರು ಇರಲಿ ಬಿಡಿ. ಇವತ್ತು ಎಲ್ಲ ಕೆಟ್ಟ ಕೆಟ್ಟ ನೆಗೆಟಿವ್ ಅಂಶಗಳು ಆಡ್ತಿರೋ ಜನರ ಮಧ್ಯೆ ಬೆರಳೆಣಿಕೆ ಅಷ್ಟು ಜನ ಪಾಸಿಟಿವ್ ಅಂಶಗಳನ್ನ ಹಂಚೋರಿದ್ದಾರೆ. ಅವರಿಗೆ ಆರಾಮಾಗಿ ಉಸಿರಾಡ್ಕೊಂಡು ಅಲ್ಲಿರೋಕೆ ಬಿಡಿ. ತುಂಬ ಅವ್ರಿಗೆ ಮುಜುಗರ ತರೋದು, ಇಕ್ಕಟ್ಟಿಗೆ ತರೋದು, ಕಿರಿಕ್ ಮಾಡೋದು ಇವನ್ನೆಲ್ಲ ಮಾಡೋಕ್ಕೆ ಹೋಗ್ಬೇಡಿ. ಇಲ್ಲ ನಾವು ಇದನ್ನೇ ಮಾಡ್ತೀವಿ ಅಂತ ನೀವು ಮಾಡಿದ್ರೂ ಕೂಡ ನಾವು ನಮ್ಮ ಸ್ಥಿತಪ್ರಜ್ಞತೆ, ಒಂದು ತಟಸ್ಥ ಮನಸ್ಥಿತಿ ಮತ್ತು ನಿಮಗಿನ್ನ ಜಾಸ್ತಿ ಕಿರಿಕ್ ಮಾಡೋ ಒಂದು ಐಡಿಯಾಗಳು, ನಾಲೆಡ್ಜು ದೇವರು ಅವ್ರಿಗೆ ಕೊಟ್ಟಿರ್ತಾನೆ. ಡಿಜಿಟಲ್ ಕ್ರಿಯೇಟರ್ ಅಂದರೆ ಕ್ರಿಯೇಟರ್ ಅವನೇ ಒಂದು ಕ್ರಿಯೇಟ್ ಮಾಡೋ ಅಂಥವನು. ಡಿಜಿಟಲಿ ಕ್ರಿಯೇಟ್ ಮಾಡಬೇಕು, ಅವ್ನಿಗೇನು ಅದು ಕಷ್ಟ ಅಲ್ಲ. ಮತ್ತು ಅದು ಟೈಮ್ ವೇಸ್ಟ್ ಕೂಡ. ಅದರಿಂದ ಯಾರಿಗೂ ನಯಾ ಪೈಸೆಯ ಪ್ರಯೋಜನ ಇಲ್ಲ. ಟೋಟಲಿ ಈ ಒಂದು ವಿಡಿಯೋದ ಸಾರಾಂಶ ಏನಂದರೆ, ಮಾದೇವ ಸಿನಿಮಾ ಗೆದ್ದಿದೆ. ಆಮೇಲೆ ಇನ್ನೊಬ್ರು ಕಮೆಂಟ್ ಮಾಡಿದರು, ನೀವು 25ನೇ ದಿನ ಸೆಲೆಬ್ರೇಷನ್ ಸಿನಿಮಾ ತಂಡ ನಿಮ್ಮನ್ನು ಖಂಡಿತ ಕರಿಬೇಕು, ಸಿನಿಮಾ ತಂಡನ ಇಷ್ಟೊಂದು ಪ್ರಮೋಟ್ ಮಾಡಿಲ್ಲ, ನೀವು ಮಾಡಿದ್ದೀರಾ ಅಂತ. ಖಂಡಿತ ಅವರು ನನ್ನ ಕರೀಲೇಬೇಕು ಅಂತೇನಿಲ್ಲ. ಅವ್ರು ಕರೆದ್ರು, ಅವ್ರು ಯಾವತ್ತೋ ಕಾರ್ಯಕ್ರಮ ಮಾಡೋ ದಿನ ನಾನು ನನ್ನ ದುಡ್ಡನ್ನು ಖರ್ಚು ಮಾಡಿಕೊಂಡು, ನನ್ನ ಟೈಮನ್ನು ಬಹುಮುಖ್ಯವಾಗಿ ಖರ್ಚು ಮಾಡಿಕೊಂಡು ಅಷ್ಟು ದೂರ ಅಲ್ಲ, ನೀವು ದೊಡ್ಡ ಫಂಕ್ಷನ್ ಗೆದ್ದವರು ಅಂತ ಇತ್ತೀಚೆಗೆ ನೋಡಿದೀವಲ್ಲ ನಾವು. RCB ನಾವು IPL ಕೂತ್ಕೊಂಡು ಇಲ್ಲೇ ನೋಡಿದ್ವಿ, ಕಪ್ ಗೆದ್ದಾಗಲೂ ಇಲ್ಲೇ ಕೂತ್ಕೊಂಡು ಚಪ್ಪಾಳೆ ಹೊಡೆದ್ವಿ, ಇಲ್ಲೇ ಕೂತ್ಕೊಂಡು ಪೋಸ್ಟ್. ಅಲ್ಲಿ ಹೋದವರು ಹೋದ್ರು. ಅಂದರೆ ನಾವು ಅಲ್ಲೇ ಹೋಗಿ ನಾವು ಇದನ್ನ ಮಾಡಬೇಕು ಅಂತೇನಿಲ್ಲ. ಇವತ್ತು ಇಲ್ಲೇ ಕೂತ್ಕೊಂಡಿದ್ದವನೇ ಒಂದು ಲೈಕು, ಒಂದು ಕಾಮೆಂಟು, ಒಂದು ಶೇರ್ ಮಾಡಿದ್ರೆ ಮುಗ್ದೋಗ್ಬಿಡುತ್ತೆ. ಸೊ ಒಳ್ಳೇದಾಗಲಿ, ಫಂಕ್ಷನ್ ಇನ್ನು ಚೆನ್ನಾಗಾಗಲಿ, ನಮ್ಗೆ ಕರೀಲೇಬೇಕು ಅಂತ ಯಾವುದೇ ನನ್ನ ನಿರೀಕ್ಷೆಗಳು ಕೂಡ ಇರಲ್ಲ. ಅವ್ರವ್ರಿಗೂ ಮುಟ್ಟಿರುತ್ತೋ ಇಲ್ಲೋ ಗೊತ್ತಿಲ್ಲ, ಜನಗಳಂತೂ ಹೇಳ್ತಾರೆ, ಅವರೆಲ್ಲ ನನ್ನ ಪ್ರೀತಿಸುವ ಸ್ನೇಹಿತರು ಕೂಡ ಅಂತ ನಾನು ಭಾವಿಸಿರ್ತೀನಿ. ಸುಮಾರು ಜನ ಸೋಷಿಯಲ್ ಮೀಡಿಯಾದ, ಅದರಲ್ಲೂ ಫೇಸ್ಬುಕ್ಕಲ್ಲಿ ನೆಗೆಟಿವ್ ಕಮೆಂಟ್ಸ್ ಮಾಡೋರನ್ನ ನಾನು ನನ್ನ ಫ್ರೆಂಡ್ಸ್ಗಳು ಮಾಡ್ಕೊಂಡಿದ್ದೀನಿ. ಎಲ್ಲರೂ ಅದನ್ನೇ ಹೇಳ್ತಾರೆ, ನೀನು ಬಿಡಪ್ಪ ಅಂತ. ಬಟ್ ಅದು ಮುಖ್ಯ ಅಲ್ಲ, ಒಂದು ಒಳ್ಳೆ ಸಮಾಜ ಇರಬೇಕು ಅನ್ನೋದಷ್ಟೇ ನಮ್ಮ ಉದ್ದೇಶ ಆಗಿರುತ್ತೆ. ಮಾದೇವ ಸಿನಿಮಾದ ನಟನೆಗೆ, ನಟ ವಿನೋದ್ ಪ್ರಭಾಕರ್ ಅವರಿಗೆ ಖಂಡಿತ ರಾಜ್ಯ ಪ್ರಶಸ್ತಿ ಬಿಡಲಿ, ಅದು ಆ ರಾಜ್ಯ ಪ್ರಶಸ್ತಿ ಬರಲಿ, ಅದನ್ನು ನಾವೆಲ್ಲ ನೋಡಿ ಖುಷಿ ಪಡೋಣ ಆ ವಿಷಯ ತಿಳಿದು ಅಂತ ಹೇಳ್ತಾ ನನ್ನ ವಿಡಿಯೋ ಇದರಲ್ಲಿ ಇನ್ನೂ ಹೇಳೋದಕ್ಕೆ ಭಾಳಷ್ಟು ಇದೆ, ಇಷ್ಟು ಇದರಲ್ಲೇ ಮುಗಿಸ್ತೀನಿ ನಾನು. ಮತ್ತೆ ಸಿಗೋಣ, ಇನ್ನೂ ಮಾತಾಡೋಕೆ ಹಲವಾರು ವಿಚಾರಗಳಿದೆ, ಮತ್ತೆ ಸಿಗೋಣ. ಎಲ್ರಿಗೂ ಧನ್ಯವಾದಗಳು.